Israel Hamas ಯುದ್ಧ ಹಿನ್ನೆಲೆ israel ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸಿದೆ. ಭಾರತ ಕೂಡ israelಗೆ ಸಂಕಷ್ಟದ ಸಂದರ್ಭದಲ್ಲಿ ಸಹಾಯ ಮಾಡಿದೆ. ಯುದ್ಧ ಎದುರಿಸಿರೋ israelಗೆ ಇದೀಗ ಎಪ್ಪತ್ತಾರರ ಸ್ವಾತಂತ್ರ್ಯ ಸಂಭ್ರಮ. ಈ ಹಿನ್ನೆಲೆಯಲ್ಲಿ israel ಸ್ವಾತಂತ್ರ್ಯ ದಿನಾಚರಣೆಯನ್ನ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಮೊದಲಿಗೆ ಭಾರತ ರಾಷ್ಟ್ರಗೀತೆ ಬಳಿಕ israel ರಾಷ್ಟ್ರಗೀತೆ ಮೂಲಕ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸಿದ್ರು. ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ್ರು. ಇನ್ಫೋಸಿಸ್ ಸಂಸ್ಥಾಪಕ ಎನ್ಆರ್ ನಾರಾಯಣಮೂರ್ತಿ ಹಾಗೂ ರಾಯಭಾರ ಕಚೇರಿ ಅಧಿಕಾರಿಗಳು ಸಮಾರಂಭದಲ್ಲಿ ಪಾಲ್ಗೊಂಡಿದ್ರು. ಇನ್ನು ಇದೇ ವೇಳೆ israelನ ಕೌನ್ಸಿಲ್ ಜನರಲ್ ಟಾಮಿ ಬೆನ್ಹ್ಯಾಮ್ ಮಾತನಾಡಿ, ನಾವು ಹಮಾಸ್ ಉಗ್ರರ ಜೊತೆ ಯುದ್ಧ ನಡೆಸ್ತಾ ಇದ್ದೀವಿ, ಇದು ಸಂಕಷ್ಟದ ಸಮಯ, ಆದ್ರೂ ನಾವು ಸ್ವಾತಂತ್ರ್ಯ ರಾಷ್ಟ್ರವಾಗಿರೋದಕ್ಕೆ ನಮಗೆ ಹೆಮ್ಮೆ ಇದೆ ಅಂತ ಹೇಳಿದ್ರು.
You know, it's a very complex time for us, but at the end of the day, we are proud to have an independent homeland in our ancestral land. We are proud of the nation we've created and of the people we are. And it's true, we're still fighting a war, we're still fighting terrorists in Gaza, and we're still trying to bring back the one hundred thirty-two hostages that are still being held by these terrorists. But being here in India, you know, being among friends in India, the Indian government, the state government, the people we know and you see here around you, it's heartwarming to us, and it also gives us strength. We will fight the terrorists, we will win this war, and then we'll be able to go on with peace and prosperity and start repairing ourselves. But we have to celebrate what we have. We have to celebrate the friendship that we have with India and with our allies around the world. And we have to celebrate all that we have achieved in our seventy-six years so far. You know, it's a very
Israel ದೇಶದ ಎಪ್ಪತ್ತಾರನೇ ವರ್ಷದ ಅವರ ಸ್ವಾತಂತ್ರ್ಯ ದಿನಾಚರಣೆ independence ಡೇಗೆ ನಾನು ವಿರೋಧ ಪಕ್ಷದ ನಾಯಕನಾಗಿ ಬಂದಿದ್ದೀನಿ. ಈಗಾಗಲೇ ಪ್ರಧಾನಮಂತ್ರಿಗಳು ಆ, israel ಆ, ಅವರ ಕಷ್ಟದ ದಿನಗಳಲ್ಲಿ israelಗೆ ಪೂರ್ತಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಭಾರತದ ಜನನೂ ಕೂಡ israel ಜನತೆಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವರು ಕಷ್ಟದಲ್ಲಿದ್ದಾರೆ, ನಮ್ಮ ಸಾಂಬು ಸಹಾನುಭೂತಿ ಇದೆ. ಆ ಕಷ್ಟದಿಂದ ಹೊರಗಡೆ ಬಂದು ದೇಶದಲ್ಲಿ ಅವರ ಟೆಕ್ನಾಲಜಿ ಏನಿದೆ, ಇಡೀ ಪ್ರಪಂಚಕ್ಕೆ ಒಂದು ಟೆಕ್ನಾಲಜಿಯನ್ನು ಕೊಟ್ಟಿರುವಂಥ ದೇಶ. ಅದರಲ್ಲೂ ಭಾರತಕ್ಕೆ ವಿಶೇಷವಾದಂಥ ಟೆಕ್ನಾಲಜಿಯನ್ನು ನಮ್ಮ ಭಾರತಕ್ಕೆ ಕೊಟ್ಟಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು ಕೂಡ ಭೇಟಿ ಮಾಡಿದ್ದಾರೆ. ಒಳ್ಳೆಯ ಸಂಬಂಧ ಇದೆ. ನಾನು ಮತ್ತೊಮ್ಮೆ israel ದೇಶದ ಜನತೆಗೆ ಶುಭಾಶಯ ಕೋರ್ತೇನೆ. israel.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.